ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು ಮತ್ತು ಹಲವಾರು ವಿಚಾರಗಳನ್ನು ಮತ್ತು ಇಲಾಖೆ ಯೋಜನೆಗಳ ಮಾಹಿತಿಗಳನ್ನು, ಕಾರ್ಯಕ್ರಮಗಳ ಮಾಹಿತಿಗಳನ್ನು ತಾವೆಲ್ಲ ತಿಳಿದುಕೊಳ್ಳಬಹುದು ಅಂತೇಳಿ ಹೇಳುತ್ತಾ, ನಾಡಿನ ಸಮಸ್ತ ವಿಶೇಷ ಚೇತನ ಬಂಧುಗಳಿಗೆ ಮತ್ತು ನಮ್ಮ ಚಾನಲ್ ಚಂದಾದಾರರಿಗೆ, ಸಬ್ಸ್ಕ್ರೈಬರ್ಗೆ, ವೀಕ್ಷಕರಿಗೆ ಎಲ್ಲರಿಗೂ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ತಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ವರದಿಯನ್ನು ತಮಗೆ ಪ್ರಸಾರಪಡಿಸ್ತಾ ಇದ್ದೀವಿ. ತಾವೆಲ್ಲ ಗಮನಿಸಬೇಕು. ತಾಲೂಕಾ ಪಂಚಾಯಿತಿ ಶಾಪೂರ್ ಮತ್ತು The Association of People with Disability ಸಂಸ್ಥೆ ಶಾಪೂರ್ ಇವರ ಸಹಯೋಗದಲ್ಲಿ ವಿಕಲಚೇತನ ಯುವಕ ಮತ್ತು ಯುವತಿಯರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಹೊಲಿಗೆ ಯಂತ್ರಗಳನ್ನು ವಿತರಿಸಲಾಯಿತು. ಈ ವಿಚಾರವಾಗಿ ನಮ್ಮ ಚಾನಲ್ದಲ್ಲಿ ಸುಮಾರು ವರದಿಗಳನ್ನು ನಾವು ಪ್ರಸಾರ ಮಾಡ್ತಾ ಬಂದಿದ್ದೇವೆ. ಅಂದರೆ ಉದ್ದೇಶ ಏನಂತಂದರೆ, ಯಾವುದೇ ಪಂಚಾಯಿತಿಯಲ್ಲಿ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನ, ಈ ತಾಲೂಕು ಪಂಚಾಯತಿ ಆಗಲಿ, ಗ್ರಾಮ ಪಂಚಾಯತಿಗಳಾಗಲಿ, ಜಿಲ್ಲಾ ಪಂಚಾಯತಿಗಳಲ್ಲಾಗಲಿ ಬಂದಿರುವ ಅನುದಾನದಲ್ಲಿ 5% ಕಾಯ್ದಿರಿಸಿದ ಅನುದಾನವನ್ನು ಬಳಕೆ ಮಾಡುವಂಥ ಮನಸ್ಥಿತಿ ಇರುವ ಅಧಿಕಾರಿಗಳಿಂದ ಆಯಾ ಜಿಲ್ಲೆಯ, ಆಯಾ ತಾಲೂಕಿನ, ಆಯಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಿಶೇಷ ಚೇತನರಿಗೆ ಭವಿಷ್ಯ ನಿರ್ಮಾಣ ಆಗ್ತದೆ, ಅವರಿಗೆ ಭಾಳ ಸಹಕಾರಿ ಆಗ್ತದೆ ಅಂತಕ್ಕಂಥ ವಿಚಾರ ನಾವು ಹೇಳ್ತಾ ಬರ್ತೀವಿ. ಹಾಗಾಗಿ ಈ ಒಂದು ಮನಸ್ಸು ಮಾಡಿದಂಥ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಮತ್ತು the Association of People with Disability ಸಂಸ್ಥೆ ಶಾಪೂರ್ ಅವರಿಗೆ ಈ ಒಂದು ಕಾರ್ಯ ಕೈಗೊಂಡ ಕಾರಣ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಹೀಗೆ ಅವರು ಏನು ಕೊಟ್ಟಿದ್ದಾರೆ ಅನ್ನೋದನ್ನು ತಮಗೆ ಪ್ರಸಾರಪಡಿಸ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ಬಂಧುಗಳೇ, ವಿಶೇಷ ಚೇತನರಿಗೆ ಇಲಾಖೆಯಡಿಯಲ್ಲಿ ಅರ್ಜಿ ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಯೂ ಸಹಿತ ವಿಶೇಷ ಚೇತನರಿಗೆ ಅರ್ಜಿ ಹಾಕಿರ್ತಾರೆ. ಯಾವ ಯೋಜನೆ ಈಗಾಗಲೇ ನಾವು 13 ಯೋಜನೆಗಳಲ್ಲಿ ಮತ್ತು ಹಲವಾರು ಇಲಾಖೆ ಅಂದರೆ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ಯೋಜನೆಗಳಲ್ಲಿ ಇದು ಒಂದು ಯೋಜನೆಯಾಗಿದ್ದು, ಈ ಯೋಜನೆ ಶ್ರವಣ ದೋಷ ಇರ್ತಕ್ಕಂಥ ವಿಶೇಷ ಚೇತನರಿಗೆ ಇರ್ತಕ್ಕಂಥ ಯೋಜನೆ. ಇವರಿಗೆ ಇಲಾಖೆಯು ಅವರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು, ಅವರಿಗೆ ಸ್ವಯಂ ಉದ್ಯೋಗದಿಂದ ಸ್ವಾಭಿಮಾನದಿಂದ ಬದುಕಲು ಒಂದು ಯೋಜನೆ ಅಡಿಯಲ್ಲಿ ಅವರಿಗೆ ಒಂದು ಯಂತ್ರವನ್ನು ಕೊಡ್ತಾರೆ. ಅದು ಯಾವುದು ಅಂತಂದರೆ ತಮಗೆಲ್ಲ ತಿಳಿದ ಹಾಗೆ ಹೊಲಿಗೆ ಯಂತ್ರಗಳನ್ನು ಕೊಟ್ಟು ಅವರಿಗೆ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ಮತ್ತು ಆರ್ಥಿಕವಾಗಿ ಸಬಲೀಕರಣ ಆಗೋದಕ್ಕೆ ಇಲ್ಲಿ ವಿಶೇಷ ಚೇತನ ಮಹಿಳೆಯರಿಗೆ ಮಾತ್ರ ಆದ್ಯತೆ ಇರುವುದರಿಂದ ಈ ಒಂದು ತಾಲೂಕು ಪಂಚಾಯಿತಿಯಲ್ಲಿ ಒಂದು ವಿಶೇಷ ಏನಂತಂದರೆ, ಇಲ್ಲಿ ವಿಶೇಷ ಚೇತನ ಯುವಕ ಯುವತಿಯರಿಗೆ ಇಬ್ಬರಿಗೂ ಕೊಟ್ಟಿರ್ತಾರೆ. ಅದು ಯಾವುದಂತಂದರೆ the Association of People with Disability ಸಂಸ್ಥೆಯವರಿಂದ ಈ ಒಂದು ಹೊಲಿಗೆ ಯಂತ್ರಗಳು ವಿತರಿಸಲಾಗಿದೆ. ಈ ಒಂದು ಸಂಸ್ಥೆ ಇಡೀ ರಾಜ್ಯದಲ್ಲಿ ನಾವೆಲ್ಲ ನೋಡಿದ ಹಾಗೆ ವಿಶೇಷ ಚೇತನರ ಬಗ್ಗೆ ಅನೇಕ ಕಾಳಜಿಪೂರ್ವಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಮತ್ತು ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ಕೊಡಿಸುವಲ್ಲಿ ಮತ್ತು ವಿಶೇಷ ಚೇತನರ ಬಗ್ಗೆ ಅನೇಕ ತರಬೇತಿ, ಕಾರ್ಯಾಗಾರ ಮತ್ತು ಮಾಹಿತಿ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಶೇಷ ಚೇತನರಿಗೆ ಸೌಲಭ್ಯಗಳು ಮತ್ತು ವಿಶೇಷ ಚೇತನರ ಇಲಾಖೆಯ ಯೋಜನೆಗಳ ಮಾಹಿತಿ ಮತ್ತು ವಿಶೇಷ ಚೇತನರಿಗೆ ಸಹಾಯ ಸಹಕಾರ ನೀಡತಕ್ಕಂಥ ಒಂದು ಸಂಸ್ಥೆ ಅದು ಯಾವುದು ಅಂತಂದರೆ the Association of People with Disability. ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿ ನಾವು ಸಹಿತ ಈ ಮೊದಲು MRW ಇದ್ದಾಗ ಕೆಲವು ಕೆಲಸ ಮಾಡಿದ್ದನ್ನು ಗುರುತಿಸಿ ನಮಗೂ ಸಹಿತ ಬೆಂಗಳೂರಿಗೆ ಕರೆಸಿ ನಮಗೆ ವಿಶೇಷವಾಗಿ ಗೌರವಿಸಿ ನಮಗೂ ಸನ್ಮಾನಿಸಿ ಪ್ರಶಸ್ತಿ ಪುರಸ್ಕಾರವನ್ನು ಕೊಟ್ಟಿರುವುದು ನಾ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಅಂದರೆ ಶಾಪುರದಲ್ಲಿ ಏನು ವಿಶೇಷಚೇತನರಿಗೆ ಯುವಕ ಯುವತಿಯರಿಗೆ ಹೊಲಿಗೆ ಯಂತ್ರಗಳನ್ನು ವಿತರಿಸಿದಲ್ಲ, ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಬಸವರಾಜ್ ಶರಭಯ್ಯ ಮತ್ತು ತಾಲೂಕು ಪಂಚಾಯಿತಿ ಶಾಪುರ್ ಅವರು ಹೊಲಿಗೆ ಯಂತ್ರಗಳನ್ನು ಈ ಒಂದು ಫಲಾನುಭವಿ ವಿಶೇಷಚೇತನರಿಗೆ ಇಲ್ಲಿ ವಿತರಿಸಿದ್ದಾರೆ. ಮತ್ತು ಎಲ್ಲರಿಗೂ ಸ್ವಾವಲಂಬಿಗಳಾಗಿ ಆರ್ಥಿಕ ಸಬಲೀಕರಣವಾಗಿ ಹೊಂದಿ ಅವರನ್ನು ಮುಂದೆ ಬೆಳವಣಿಗೆ ಆಗಲು ಅವರು ಈ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಶುಭ ಹಾರೈಸಿರುವಂಥದ್ದು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಮತ್ತು ಸ್ವಯಂ ಉದ್ಯೋಗ ಮಹತ್ವ ಮತ್ತು ಸಂಸ್ಥೆಯ ಕಾರ್ಯವೈಖರಿ ಬಗ್ಗೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀ ಬಸವರಾಜ್ ಶರಭಯ್ಯ ಸರ್ ಅವರು ಬಗ್ಗೆ, APD ಸಂಸ್ಥೆ ಬಗ್ಗೆ, the Association of People with Disability ಅಂತಕ್ಕಂಥ APD ಸಂಸ್ಥೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮತ್ತು ಕಾರ್ಯಕ್ರಮದಲ್ಲಿ ಸಂಸ್ಥೆಯ ತಾಲೂಕಾ ಮುಖ್ಯಸ್ಥರಾದಂಥ ಶ್ರೀ ಈರಣ್ಣ ಬಿರಾದರ್ ಕಾರ್ಯಕ್ರಮದ ಗುರಿ ಮತ್ತು ಉದ್ದೇಶ ಕುರಿತು ಇವರು ಈ ಒಂದು ಸಂದರ್ಭದಲ್ಲಿ ಮಾಹಿತಿ ಕೊಟ್ಟಿದ್ದಾರೆ, ಮಾತನಾಡಿದ್ದಾರೆ. ಕಾರ್ಯಕ್ರಮದಲ್ಲಿ MRW ಆದಂಥ, ಅಂದರೆ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದಂಥ ನಾಗರಾಜ್ ಮಾಲಿ ಪಾಟೀಲ್ ಅವರು ಹಾಗೂ ಸಂಸ್ಥೆಯ ಸಿಬ್ಬಂದಿಗಳಾದಂಥ ಸನಾ ಫಿಸಿಯೋಥೆರಪಿಸ್ಟ್ ಮತ್ತು ಶ್ರೀಮತಿ ಬನಶಂಕರಿ ಮತ್ತು ಶ್ರೀ ಮಹಾಂತೇಶ್ ಮತ್ತು ಶ್ರೀ ಗೊಲ್ಲಾಳ್ ಹಾಗೂ ಎಲ್ಲ ಫಲಾನುಭವಿ ಮತ್ತು ಫಲಾನುಭವಿ ಪಾಲಕರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಹಾಗಾಗಿ ಈ ಥರ ವಿಶೇಷಚೇತನರಿಗೆ ಸಹಾಯ ಸಹಕಾರ ಮಾಡ್ತಕ್ಕಂಥ ಮನಸ್ಸು ಮಾಡಿದ್ರೆ ವಿಶೇಷಚೇತನರಿಗೆ ಸೌಲಭ್ಯಗಳನ್ನು ಕೊಡಿಸ್ಬೋದು, ವಿಶೇಷಚೇತನರಿಗೆ ಅವರಿಗೆ ಸಹಾಯ ಮಾಡ್ಬೋದು ಅಂತಕ್ಕಂಥ ವಿಚಾರ ತಮ್ಮ ಎಲ್ಲ ಜೊತೆಗೆ ಹಂಚಿಕೊಂಡು, ಮತ್ತೊಮ್ಮೆ ನಮ್ಮ ನಾಡಿನ ವಿಶೇಷಚೇತನ ಬಂಧುಗಳಿಗೆ ಮತ್ತು ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯನ ನಮ್ಮ ಚಾನಲ್ ಬಳಗದಿಂದ ತಮಗೆಲ್ಲರಿಗೂ ಶುಭಾಶಯವನ್ನು ಕೋರಿ, ಕನ್ನಡ ರಾಜ್ಯೋತ್ಸವದ ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲ ಒಳ್ಳೆಯದಾಗಲಿ, ತಾಯಿ ಭುವನೇಶ್ವರಿ ಕಾಪಾಡಲಿ ಅಂಥೇಳಿ ಈ ಒಂದು ವರದಿಯನ್ನು ಹಂಚಿಕೊಂಡಂಥ ನಾಗರಾಜ್ ಮಾಲಿ ಪಾಟೀಲ್ ಇವರು MRW ಅಂದರೆ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ, ತಾಲೂಕು ಪಂಚಾಯತಿ ಶಾಪುರ್ ಅವರಿಗೂ ಸಹಿತ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು. ಹಾಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.